ಶ್ರೀ ಹಾಸ್ಪಿಟಲ್ ಇದರ ಒಂದು ಉದ್ಘಾಟನೆ ಸಮಾರಂಭದಲ್ಲಿ ಭಾಗಿಯಾಗಕ್ಕೆ ಬಹಳ ಸಂತೋಷ ಅನಿಸ್ತಾ ಇದೆ. ಡಾಕ್ಟರ್ ಸಚಿನ್ ಅವರು, ಡಾಕ್ಟರ್ ಶ್ವೇತಾ ಅವರು ಮತ್ತೆ ಡಾಕ್ಟರ್ ಡಾಕ್ಟರ್ ಅಕ್ಷತಾ ಅವರು ಬಹಳ ಒಳ್ಳೆ ರೀತಿಯಿಂದ ಬಹುಶಃ department of O B G, department of pediatrics, pulmonology ಎಲ್ಲ ಇದೆ, ಎಲ್ಲ ಮಲ್ಟಿ ಸ್ಪೆಷಾಲಿಟಿ ಮತ್ತೆ ಇದೆಲ್ಲ ಎಕ್ವಿಪ್ಮೆಂಟ್ಸ್, ಇನ್ಸ್ಟ್ರೂಮೆಂಟ್ಸ್ ತಂದಿರುವಂತಹ ಬಹುಶಃ ನಮ್ಮ ಭಾಗದಲ್ಲಿ ಇರ್ತ ಇರ್ತಕ್ಕಂಥ ಕೇವಲ kalburgi ಅಷ್ಟೇ ಅಲ್ಲ, ಇಡೀ ಕಲ್ಯಾಣ Karnataka ಭಾಗದಲ್ಲಿ ಬಹಳ ಜನರಿಗೆ ಅನುಕೂಲ ಆಗ್ತದೆ. ಅವ್ರು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಒಳ್ಳೆ ರೀತಿಯಿಂದ ಇವತ್ತೇನು ತರ್ಟಿ ಬೆಡ್ಸ್ ಇದೆ, ಮುಂದೆ ಬರ್ತಕ್ಕಂಥ ಒಂದ್ ಎರಡು ವರ್ಷದಲ್ಲಿ ಹಂಡ್ರೆಡ್ ಬೆಡ್ಸ್ ಆಗ್ತಕ್ಕಂಥ ನಂಗೆ ಸಂಪೂರ್ಣವಾದ ಒಂದು ವಿಶ್ವಾಸ ಇದೆ. I wish you all the best.
ಇವತ್ತು kalburgi ನಗರದಲ್ಲಿ ಶ್ರೀ ಆಸ್ಪತ್ರೆ ಪ್ರಾರಂಭ ಆಗ್ತಾ ಇರೋದು ಭಾಳ ಸಂತೋಷದ ವಿಷಯ. ಈ ಆಸ್ಪತ್ರೆ ನಡೆಸತಕ್ಕಂಥ ಜವಾಬ್ದಾರಿ ಡಾಕ್ಟರ್ ಸಚಿನ್ ಮತ್ತು ಅವರ ಶ್ರೀಮತಿ ಇಬ್ಬರು ಡಾಕ್ಟರಾಗಿ ಇಲ್ಲಿ ಸೇವೆ ಮಾಡಲಿಕ್ಕೆ ನಿಂತಿದ್ದಾರೆ. ಇದು kalburgi ಜನತೆಗೆ ಒಳ್ಳೆಯ ಸಹಾಯ ಆಗಲಿ ಅಂತ ನಾನು ಬಯಸ್ತೇನೆ. ಮುಂದಿನ ದಿನಗಳಲ್ಲಿ ಇದು ಬಡವರಿಗೆ, ನಿರ್ಗತಿಕರಿಗೆ ಮತ್ತು ಕಷ್ಟದಲ್ಲಿದ್ದವರಿಗೆ ಆಸ್ಪತ್ರೆ ಖಂಡಿತವಾಗಿ ಅನುಕೂಲ ಮಾಡಿಕೊಡಲಿ ಅಂತ ಭಾವಿಸಿ ಅವರಿಗೆ ಶುಭಾಶಯಗಳನ್ನು ಕೋರ್ತೇನೆ.
ಒಂದು ದೊಡ್ಡ ಶ್ರೀ ಆಸ್ಪತ್ರೆ, ಒಳ್ಳೆ ಸುಸಜ್ಜಿತವಾದಂಥ ಕಟ್ಟಡ ಮತ್ತು ಸುಸಜ್ಜಿತವಾದಂಥ ಮಷಿನರಿಗಳು. ನಮ್ಮ ಡಾಕ್ಟರ್ ಸಚಿನ್ ಅವರು, ಅವರ ಪತ್ನಿಯವರಾದ ಶ್ವೇತಾ ನಂದಿನಿಯವರು ಒಳ್ಳೆ ಆಸ್ಪತ್ರೆಯನ್ನು ತೆಗೆದಿದ್ದಾರೆ. ನಮಗೆ ನಮ್ಮ ಮಕ್ಕಳಿಗೆ ಮೊದಲಿಂದ ಅವರು ಬಹಳ ಪರಿಚಯ ಇದ್ದಾರೆ. ಇವತ್ತು ಒಳ್ಳೆ ರೀತಿಯಿಂದ ಡಾಕ್ಟರ್ ಜನರಿಗೂ ಅನುಕೂಲ, ಬೇರೆ ಬೇರೆ ಜನರಿಗೆ, ಸರ್ಜರಿಗಳನ್ನ ಜನರಿಗೆ first O T, second O T, surgery room, first O T, second O T, minor O T, major O T ಮತ್ತು I C U. Labour ಬಂದ್ರೆ ಯಾವುದೇ ರೀತಿಯಿಂದ ಒಂದು ಪೇಷಂಟ್ ಬಂದು ಹೊರಗೆ ಹೋಗೋದು ಇಲ್ಲ. ಆ ರೀತಿ ಮಕ್ಕಳಿಗೆ ಒಂದು ಊಟದಿಂದ ನರ್ಸಿಂಗ್ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಇದರ ಉಪಯೋಗವನ್ನ ನಮ್ಮ kalburgi ಜಿಲ್ಲೆಯ ಜನತೆ ಬಹಳಷ್ಟು ಜನ ಏನು ಸೊಲ್ಲಾಪುರ, ಹೈದರಾಬಾದ್, ಮಿರಾಜ್ ಹೋಗ್ತಕ್ಕಂಥದ್ದು ಅವರೆಲ್ಲ ತಪ್ಪಿಸಿ ಎಲ್ಲ ರೀತಿಯಿಂದ ಇಲ್ಲಿ ಸೌಲಭ್ಯಗಳಿವೆ. ಇದರ ಉಪಯೋಗವನ್ನ ನಮ್ಮ ಗ್ರಾಹಕರು, ಈ ಭಾಗದ ಜನರು ತೆಗೆದುಕೊಳ್ತಾರೆ ಅಂತ ನಾನು ಬಹಳ ಸಂತೋಷದಿಂದ ಇದರ ಉದ್ಘಾಟನೆಯನ್ನು ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಯಾದ ಪ್ರಿಯಾಂಕ ಖರ್ಗೆಜಿಯವರು ಮಾಡಿದ್ದಾರೆ. ನಮ್ಮ ರಾಜೇಶ್ ಅವರು, ಬಿ ಆರ್ ಪಾಟೀಲ್, ನಾನು, ಪುಟ್ಟಣ್ಣಪ್ಪ ಎಲ್ಲರೂ ಕೂಡ ಬಹಳ ನೋಡಿ ಸಂತೋಷ ಭರಿತರಾಗಿ.
ಮೂವತ್ತೊಂದು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಿಂದ ಆ, ಸನ್ಮಾನ್ಯ ಶ್ರೀ ಪ್ರಿಯಾಂಕ್ ಖರ್ಗೆ ಸರ್ ಹಾಗೂ ಎಲ್ಲ ಗಣ್ಯ ವ್ಯಕ್ತಿಗಳಿಂದ ಹಾಸ್ಪಿಟಲ್ ಉದ್ಘಾಟನೆ ಆಗಿದೆ. ಆ, ನಾಳೆಯಿಂದ ಆ, ಕಾರ್ಯ ಸ್ಟಾರ್ಟ್ ಮಾಡಲಿದ್ದೇವೆ ನಾವು. ಇಲ್ಲಿ ಎಲ್ಲ ಸೌಲಭ್ಯವಿದೆ. ಯಾವುದೇ ರೀತಿ ಆ, High risk patient ಬೇರೆ ಕಡೆ ಕಳ್ಸೋದಾಗ್ಲಿ ಏನೂ ಇಲ್ಲ. ಎವ್ರಿಥಿಂಗ್ ಅಂಡರ್ ಒನ್ ರೂಫ್, ಎಲ್ಲ ಟ್ರೀಟ್ಮೆಂಟ್ ಆಗುತ್ತೆ. ತಾವು ಎಲ್ಲ ಎಲ್ಲರೂ ಬಂದು ಇದು ಪಡ್ಕೋದು, ಟ್ರೀಟ್ಮೆಂಟ್ ಪಡ್ಕೊಬಾರ್ದು.
ಯಾರ್ಯಾರು ಬಂದಿರಿ ಇವತ್ತು? ಇವತ್ತು ಓಪನಿಂಗ್ ಯಾರ್ಯಾರು ಬಂದಿರಿ?
ಇವತ್ತು ಓಪನಿಂಗ್ ಆಗಿ ಸನ್ಮಾನ್ಯ ಶ್ರೀ ಪ್ರಿಯಾಂಕ್ ಖರ್ಗೆ ಸರ್, ಡಾಕ್ಟರ್ ಅಜಯ್ ಸಿಂಗ್ ಸರ್, ಅಲ್ಲಮ ಪ್ರಭು ಪಾಟೀಲ್ ಸರ್, ಕಮಕನೂರ್ ಸರ್, ಆಮೇಲೆ ಕನೀಜ್ ಫಾತಿಮಾ ಮೇಡಮ್ ಅವರು, D C madam, mayor madam ಬಂದಿದ್ರು. ಇದು ಮೂವತ್ತು ಬೆಡೆಡ್ ಹಾಸ್ಪಿಟಲ್ ಇದೆ. ಆ, ನಮ್ಮ ಹತ್ರ I C U facility, operation theatre ಇದೆ, ಲ್ಯಾಪ್ರೋಸ್ಕೋಪಿಕ್ ರಿಪ್ಲೇಸ್ಮೆಂಟ್ ಸರ್ಜರೀಸ್, ಆಮೇಲೆ ಪೇನ್ಲೆಸ್ ನಾರ್ಮಲ್ ಡೆಲಿವರೀಸು, ಮಕ್ಕಳ I C U, ಆಮೇಲೆ ಆ, ಎಲ್ಲ ಥರ ಸ್ಕ್ಯಾನಿಂಗು, ಎಕ್ಸ್ರೇ, ಲ್ಯಾಬ್ರೇಟರಿ ಎಲ್ಲ ಫೆಸಿಲಿಟೀಸ್ ಇದೆ. Twenty five into seven we run the hospital.
ನಮ್ಮ ಶ್ರೀ ಆಸ್ಪತ್ರೆ ಇವತ್ತು ಮೂವತ್ತೊಂದು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಉದ್ಘಾಟನೆ ಆಗಿದೆ.
Sir sir
ಸನ್ಮಾನ್ಯ ಶ್ರೀ ಪ್ರಿಯಾಂಕ್ ಖರ್ಗೆ ಸರ್ ಅವರು, ಅಜಯ್ ಸಿಂಗ್ ಸರ್, ಕನೀಜ್ ಫಾತಿಮಾ ಮೇಡಮ್, ಅಲ್ಲಂ ಪ್ರಭು Patil sir, ಎಲ್ಲಾ ಗಣ್ಯ ವ್ಯಕ್ತಿಗಳು ಬಂದು ನಮ್ಮ ಆಸ್ಪತ್ರೆಗೆ ಆಶೀರ್ವಾದಿಸಿದ್ದಾರೆ.
sir sir ನಮಸ್ಕಾರ
ಇದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಆಗಿದ್ದು ಎಲ್ಲಾ ಡಿಪಾರ್ಟ್ಮೆಂಟ್ಸ್ ಇಲ್ಲಿ ಲಭ್ಯವಿದೆ. ನೀವು ಬಂದು ಎಲ್ಲಾ ಫೆಸಿಲಿಟೀಸ್ ಲಭ್ಯ ಉಪಯೋಗಿಸ್ಕೊಳ್ಬಹುದು.
ಮಾಮ.
Mayor and deputy mayor madam, D C madam, ಎಲ್ಲಾ ಗಣ್ಯ ವ್ಯಕ್ತಿಗಳು ಬಂದು ಆಶೀರ್ವದಿಸಿದ್ದಾರೆ. ನೀವು ಆ ಫೆಸಿಲಿಟೀಸ್ನ ಉಪಯೋಗ ಮಾಡಿಕೊಳ್ಬೋದು. ನಾಳೆಯಿಂದ ನಮ್ಮ ಹಾಸ್ಪಿಟಲ್. Thank you so much.
Shri hospital ಇವತ್ತು ಈ ಶ್ರೀ ಹಾಸ್ಪಿಟಲ್ ಉದ್ಘಾಟನೆ ಕಾರ್ಯಕ್ರಮಕ್ಕೆ ನಮ್ಮ ನೆಚ್ಚಿನ ನಾಯಕರು ಹಾಗೂ ಜನಪ್ರಿಯ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದ ಪ್ರಿಯಾಂಕ್ ಖರ್ಗೆಜಿ ಅವರು ಉದ್ಘಾಟಿಸಿದ್ದಾರೆ. ಹಾಗೂ ಈ ಕಾರ್ಯಕ್ರಮಕ್ಕೆ ಬಹಳಷ್ಟು ಗುಲ್ಬರ್ಗ ನಗರದ ಗಣ್ಯಾತಿ ಗಣ್ಯರು ಎಲ್ಲರೂ ಆಗಮಿಸಿದ್ದಾರೆ. ಹಾಗೂ ಉತ್ತರ ಮತಕ್ಷೇತ್ರದ ಶಾಸಕಿಯಾದ ಕನೀಜ್ ಫಾತಿಮಾ ಮೇಡಮ್ ಅವರು ಹಾಗೂ ಸಾಕಷ್ಟು ವಿಜಯಕುಮಾರ್ ಕಟ್ಟಿಮನಿ ಅವರು, ಅಶೋಕ್ ಗೋನಾಯಕ್ ಅವರು, ಬಸವರಾಜ್ ಪಾಟೀಲ್ ಮುರಾಳ್ ಅವರು ಹಾಗೂ ಏನು ಮಜರ್ ಅಲ್ಲಂ ಖಾನ್ ಅವರು, ಕೆ ಕೆ ದೇಶಮುಖ್ ಅವರು, ಪ್ರವೀಣ್ ಪಾಟೀಲ್ ಡೋವಾಳ್ ಅವರು ಹಾಗೂ ಸಾಕಷ್ಟು ಸೈಯದ್ ಅಹಮದ್ ಅವರು, ಸಾಕಷ್ಟು ಹಾಗೂ ಸೋಮಶೇಖರ್ ಗೋನಾಯಕ್ ಅವರು, ಚೇತನ್ ಗೋನಾಯಕ್ ಅವರು, ಸಾಕಷ್ಟು ಗುಲ್ಬರ್ಗ ಜಿಲ್ಲೆಯ ಎಲ್ಲ ಸರ್ವ ಜನಗಳು ಇವತ್ತು ಮೇಯರ್ ಆದ ವರ್ಷ ರಾಶಿ ರಾಜೀವ್ ಜಾನಿ ಅವರು, ಡೆಪ್ಯೂಟಿ ಮೇಯರ್ ಆದ ತೃಪ್ತಿ ಶ್ರೀನಿವಾಸ್ ಲಾಕೆ ಅವರು, ಸಾಕಷ್ಟು ಬಹಳಷ್ಟು ಜನ ಗಣ್ಯಾತಿ ಗಣ್ಯರು ಎಲ್ಲರೂ ಆಗಮಿಸಿ ಇವತ್ತು ಪ್ರಿಯಾಂಕ್ ಖರ್ಗೆ ಅವರು ಒಂದು ಅಧ್ಯಕ್ಷತೆಯಲ್ಲಿ ಇವತ್ತು ಉದ್ಘಾಟನೆ ಈ ಹಾಸ್ಪಿಟಲ್ ಗೊಂಡಿದೆ. ಹಾಗೂ ಏನಿವತ್ತು ಈ ಶ್ರೀ ಹಾಸ್ಪಿಟಲ್ ಮಾಲೀಕರಾದ ಸೌರಭ್ ಭೀಮನ್ ಅವರು ಹಾಗೂ ಡಾಕ್ಟರ್ ಸಚಿನ್ ಭೀಮನ್ ಅವರ ಪರಿವಾರದ ವತಿಯಿಂದ ಇವತ್ತು ಶ್ರೀ ಹಾಸ್ಪಿಟಲ್ ಬಹಳ ಒಳ್ಳೆಯ ರೀತಿಯಿಂದ ಈ ಒಂದು ನಾಲ್ಕು ಅಂತಸ್ತಿನ ಈ ಬಿಲ್ಡಿಂಗ್, ನಾಲ್ಕು ಅಂತಸ್ತಿನ ಬಿಲ್ಡಿಂಗ್ ಬಹಳ ಒಳ್ಳೆ ಸುಂದರವಾಗಿ ಹಾಗೂ ಬಹಳ ಕ್ಲೀನ್ ಆಗಿ ಈ ಆಸ್ಪತ್ರೆ ನಿರ್ಮಾಣಗೊಂಡಿದೆ. ಮೂವತ್ತಾರು ಬೆಡ್ಡಿನ ಈ ಆಸ್ಪತ್ರೆ, ಮೂವತ್ತಾರನೇ ಬೆಡ್ಡಿನ ಈ ಆಸ್ಪತ್ರೆ ಇದೆ. ಈ ಭೀಮಣ್ಣ ಪರಿವಾರದ ಬಹಳ ಒಳ್ಳೆಯ, ಬಹಳ ಶ್ರದ್ಧೆ ನಿಷ್ಠೆಯಿಂದ ಈ ಒಂದು ಹಾಸ್ಪಿಟಲ್ ನಿರ್ಮಾಣ ಮಾಡಿದ್ದಾರೆ. ಹಾಗೂ ನಮ್ಮ ಗುಲ್ಬರ್ಗ ಜನತೆ ಈ ಶ್ರೀ ಹಾಸ್ಪಿಟಲ್ನ ಒಂದು ಸದುಪಯೋಗ ತೆಗೆದುಕೊಳ್ಳಬೇಕು. ಬಹಳ ಒಳ್ಳೆಯ ಆಸ್ಪತ್ರೆ ಇದಾಗಿದೆ. ಹಾಗೂ ನಮ್ಮ ಗುಲ್ಬರ್ಗ ಜಿಲ್ಲೆಯ ಜನತೆಗೆ ಒಂದು ಸೆಂಟ್ರಲ್ ಸಿಟಿಯಲ್ಲಿ ಇದು ಶ್ರೀ ಹಾಸ್ಪಿಟಲ್ ಇದೆ. ಹಾಗೂ ಏನು ಈ ಶ್ರೀ ಹಾಸ್ಪಿಟಲ್ನ ಎಲ್ಲರೂ ಒಂದು ಸದುಪಯೋಗ ನಾವು ತೆಗೆದುಕೊಳ್ಳಬೇಕು. ಬಹಳಷ್ಟು ಟೈಮ್ ನಾವು ಗುಲ್ ಸೋಲಾಪುರ ಹೋಗ್ತಿದ್ದೇವೆ, ಹೈದರಾಬಾದ್ ಹೋಗ್ತಿದ್ದೀವಿ, ಬೆಂಗಳೂರು ಹೋಗ್ತಿದ್ದೀವಿ, ಹಾಗೂ ಸಾಕಷ್ಟು ಬಾಂಬೆ ಹೋಗ್ತಿದ್ದೀವಿ, ಪುನಾ ಹೋಗ್ತಿದ್ದೀವಿ. ಒಂದು ನಮ್ಗ ಒಂದು ಆರೋಗ್ಯ ಕೆಟ್ಟರೆ. ಹಾಗೂ ಇವತ್ತಿನ ದಿನ ಗುಲ್ಬರ್ಗ ನಗರದಲ್ಲಿ ಶ್ರೀ ಆಸ್ಪತ್ರೆ ಬಹಳ ಒಳ್ಳೆ ಗುಣಮಟ್ಟದ ಒಂದು ಆ, ನಮಗೆ ಚಿಕಿತ್ಸೆ ಕೊಡುವಂತ ಆಸ್ಪತ್ರೆ ಇವತ್ತು ಶ್ರೀ ಆಸ್ಪತ್ರೆ ಆಗಿದೆ. ಅದಕ್ಕಾಗಿ ನಾವೆಲ್ಲರೂ ಗುಲ್ಬರ್ಗ ಜಿಲ್ಲೆಯ ಜನತೆ ಇದರ ಸದುಪಯೋಗ ನಾವು ತೆಗೆದುಕೊಳ್ಳಬೇಕು ಅಂತ ಹೇಳಿ ಇವತ್ತು ಸಚಿನ್ ಭೀಮನ್ ಅವರು ಹಾಗೂ ಸೌರಭ್ ಭೀಮನ್ ಅವರ ಪರಿವಾರದ ವತಿಯಿಂದ ಒಳ್ಳೆಯ ಒಂದು ಆಸ್ಪತ್ರೆ ಇದು ನಿರ್ಮಾಣ.